Hi, hello, welcome back to my YouTube channel. Bigg Boss promo ಬಿಡುಗಡೆ ಮಾಡ್ಯಾರ ಫ್ರೆಂಡ್ಸ್. ಫಸ್ಟ್ ಪ್ರೋಮೋ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. Colors Kannada.
ವೈವಿಧ್ಯತೆ ಅಂದ್ರೇನೆ ಕರ್ನಾಟಕ. ಪ್ರತಿ 100 ಮೈಲಿಗೂ ಭಾಷೆ,
ಸುದೀಪ್ ಸರ್ ಕಾರ್ ತಗೊಂಡ್ ಬರ್ತಾ ಇದ್ದಾರೆ.
ಭಾವ, ಊಟ, ಉಡೋ ಬಟ್ಟೆ ಎಲ್ಲ ಬೇರೆನೆ. ಎಂಟರ್ಟೈನ್ಮೆಂಟ್ ಅಲ್ಲಿ ಕೇಳ್ಬೇಕಾ? ಒಬ್ರಿಗ್ ನ್ಯೂಸ್ ಇಷ್ಟ, ಇನ್ನೊಬ್ರಿಗ್ ಸ್ಪೋರ್ಟ್ಸ್, ಒಬ್ರಿಗ್ ಸಿನಿಮಾ, ಇನ್ನೊಬ್ರಿಗ್ ರೀಲ್ಸು, ಸಾಂಗ್ಸು, ಡ್ಯಾನ್ಸು, ಸೀರಿಯಲ್ಸು, ಆರ್ಟಿಯಿಂಗು.
ಬೆಂಗಳೂರಿನಲ್ಲಿ ಮಳೆರಾಯ ಅಬ್ಬರಿಸಿ ಹೋಗ್ತಿದ್ದಾರೆ.
ಇಷ್ಟೆಲ್ಲ ವೆರೈಟಿ ಇರೋ ನಾಡ್ನ ಒಂದು ಮಾಡೋಕ್ ಸಾಧ್ಯ ಇರೋದು ಆ ಒಂದು ಶಕ್ತಿಗ್ ಮಾತ್ರ. ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬ.
ಡೋರ್ ಓಪನ್ ಆಗ್ತಾ ಇದೆ.
ಸ್ವಾಗತ.
ಸರ್, ಹೊಸ ಸೆಟ್ ರೆಡಿ, ಹೊಸ ಕಂಟೆಸ್ಟೆಂಟ್ಸು ರೆಡಿ. ಅಷ್ಟೇ ಅಲ್ಲ ಸರ್, 7 ಕೋಟಿ ಕನ್ನಡಿಗರು ರೆಡಿ. ಸರ್, ನೀವು?
ಆ ಕರ್ಲಿ ಹೇರು, ಆ ಗಾಗಲ್ಸ್, ಆ black tea super.
Bigg Boss grand opening September 28.
ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ತಿಂಗಳು 28ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಗ್ರ್ಯಾಂಡ್ ಓಪನಿಂಗ್ ಇದೆ ಬಿಗ್ ಬಾಸ್ದು. ಯಾರೆಲ್ಲ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಾ, ಇದೇ ತಿಂಗಳು ಬಿಡುಗಡೆ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.